ನೋಡಿ ಹೆಂಗಿದೆ ಕ್ವಾಲಿಟಿ, ನೋಡಿ ಹೆಂಗಿದೆ. ಈ ಥರ ಕ್ವಾಲಿಟಿ ಹಸುಗಳನ್ನ ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ, ಡೆಫಿನೆಟ್ಲಿ ನಿಮ್ಮ ಫಾರ್ಮ್ ಸಕ್ಸಸ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನೋಡಿ ಹೇಗಿದೆ, ನೋಡಿ ಹಸು ಹೆಂಗಿದೆ. ಬೇಗ ಬಂದು ಆಯ್ಕೆ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಹಸುಗಳು ಬರ್ತಾವೆ ಅಂತ ಭಾಳ ಫೋನ್ ಮಾಡ್ತಾ ಇದ್ದೀರಾ. ಒಳ್ಳೆ ಹಸು ಸಿಗ್ಬೇಕಂತ ಅದೃಷ್ಟ ಅಂತೀವಿ. ನೋಡಿ ನೋಡಿ, ಚಲೋ ಚಲೋ ಚಲೋ, कोई बात नहीं. छह दांत है ना? ಆರು ಹಲ್ಲು ನೋಡಿ ಇದು. ಆರು ಹಲ್ಲು ನೋಡಿ, 60. ನೋಡಿ ಹಸು ಹೆಂಗಿದೆ. ಇದು 1,65,000. ಇದು ಡೆನ್ಮಾರ್ಕ್ ತೋರಿಸ್ತೀನಿ. ಕ್ವಾಲಿಟಿ ಡೆನ್ಮಾರ್ಕ್ ನೋಡಿ ಹೇಗಿದೆ. ಬ್ರೀಡ್ ನೋಡಿ, ಇನ್ನೂ 25 ದಿನ ಟೈಮ್ ಇದೆ. ನೋಡಿ, ಬ್ರೀಡ್ ನೋಡಿ ಹೇಗಿದೆ, ಕ್ವಾಲಿಟಿ, ಸೈಜ್ ನೋಡಿ ಹಸುದು, ವೇಟ್ ನೋಡಿ, ಬಾಡಿ ವೇಟ್ ನೋಡಿ, ಸ್ಟ್ರಕ್ಚರ್ ನೋಡಿ. ಪಾನಿ ಪಿಲಾ. ನೋಡಿ ಹೆಂಗಿದೆ. ಇನ್ನು 25 ದಿನ ಟೈಮ್ ಇದೆ. ಭಾಳ ಟಾಪ್ ಇದೆ ಹಸು. ಹಾಲು ಬ್ಲಾಕು ಭಾಳ ಜನ ಕೇಳ್ತಾ ಇರ್ತಾರೆ ಡೆನ್ಮಾರ್ಕಲ್ಲಿ. ನೋಡಿ ಹಸು ಹೆಂಗಿದೆ. ಚಲೋ ಸುರ್ಕಿ ಚಲೋ. ನೋಡಿ ಹೆಂಗಿದೆ ಹಸು. ಟಾಪ್ ಕ್ವಾಲಿಟಿ ಹಸುಗಳು. ನಿಸರ್ಗ ಡೈರಿ ಫಾರ್ಮ್ ಕಾಂಪಿಟೇಷನೇ ಇಲ್ಲ. ನೋಡಿ ನೋಡಿ, ಡೆನ್ಮಾರ್ಕ್ ಹೆಂಗಿದೆ. 1,40,000. ಇನ್ನು ಒಂದು ತಿಂಗಳು ಟೈಮ್ ಇದೆ. Breed top quality, high quality. ನೋಡಿ ಹೆಂಗಿದೆ. ಬೇಗ ಬೇಗ ಬನ್ನಿ. ಡೆನ್ಮಾರ್ಕ್ ಭಾಳ ಕ್ವಾಲಿಟಿ ಇದೆ ಹಸು. ನೋಡಿ, 25 ದಿನ ಟೈಮ್ ಇದೆ ಇನ್ನು. ನೋಡಿ ಹೆಂಗಿದೆ. 23 ಲೀಟ್ರ್ ಕೊಟ್ಟಿದೆ ಈಗ ಆಲ್ರೆಡಿ. ಈ ಸಲ 25, 28 ಬರ್ಬೋದು. ನೋಡಿ ಹೆಂಗಿದೆ. 1,40,000. ಬುಕ್ಕಿಂಗ್ ಬೇಗ ಬೇಗ ಮಾಡ್ಕೊಳ್ಳಿ. ನೋಡಿ ಕ್ವಾಲಿಟಿ ಹೆಂಗಿದೆ ಅಂತ. ನೋಡಿ ಹೇಗಿದೆ ಟಾಪ್ ನೋಡಿ, ಕ್ವಾಲಿಟಿ ನೋಡಿ. ಒಳ್ಳೆ ಫಾರ್ಮ್ ಮಾಡೋರು, ಒಳ್ಳೆ ಡೈರಿ ಫಾರ್ಮ್ ಮಾಡ್ಬೇಕಂತ ಆಸೆ ಇರೋರು ನೋಡಿ ಈ ಥರ ಹಸುವನ್ನ ರಿಜೆಕ್ಟ್ ಮಾಡಬೇಡಿ. ನೋಡಿ ಹೇಗಿದೆ. ಇನ್ನು 20-25 ದಿನ ಟೈಮ್ ಇದೆ. ಬಾಟಮ್ ನೋಡಿ ಯಾವ ರೀತಿ ಇದೆ ಅಂತ. 1,65,000 ಇದು. ನೋಡಿ ಟಾಪ್ ಹೆಂಗಿದೆ, ಕ್ವಾಲಿಟಿ ನೋಡಿ ಹೆಂಗಿದೆ. ಬಾಂಧು ಬಾಂಧು ಬಸ್. ನೋಡಿ ಕ್ವಾಲಿಟಿ ನೋಡಿ. ನಿಸರ್ಗ ಡೈರಿ ಫಾರ್ಮಲ್ಲಿ ನಾನು ಹೇಳ್ತಾ ಇದ್ದೀನಿ, ಪ್ರತಿದಿನ ಒಳ್ಳೆ ಒಳ್ಳೆ ಕ್ವಾಲಿಟಿ ಹಸುಗಳು ಬರ್ತವೆ ಅಂತ. ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಹಸು ತೋರಿಸ್ತೀನಿ ನೋಡಿ ಈಗ. ನೋಡಿ ಹಸು ಹೆಂಗಿದೆ, ಕ್ವಾಲಿಟಿ ನೋಡಿ, ಬ್ರೀಡ್ ನೋಡಿ ಯಾವ ರೀತಿ ಇದೆ ಅಂತ. ಚಾಯ್ ಪಿಲಾ, ಪಾನಿ ಪಿಲಾ. ನೋಡಿ ಹೆಂಗಿದೆ ಹಸು, ಟಾಪ್ ಕ್ವಾಲಿಟಿ ಹಸು. 32 ಲೀಟ್ರ್ ಕೊಟ್ಟಿದ್ದೆ ಆಲ್ರೆಡಿ ಇದು. ಈ ಸಲ 30 ಮೇಲೆ ದಾಟ್ಬೋದು. ನೋಡಿ ಕ್ವಾಲಿಟಿ ಹೆಂಗಿದೆ, ಟಾಪ್ ಇದೆ ಹಸು ನೋಡಿ. ಮತ್ತು ಸೈಲೆಂಟ್ ಇದೆ. ಇನ್ನೂ ಭಾಳ ಬಾಟ ಮಾಡೋದಿದೆ ಇನ್ನು. ಯಾರ ಅದೃಷ್ಟ ಇದೆ ಗೊತ್ತಿಲ್ಲ. ನೋಡಿ ಕಳ್ಸಿ ನೋಡಿ ಹಸು ಹೇಗಿದೆ. ಇದು ಆಗಿದೆ ಇದು. ನೋಡಿ ಹೆಂಗಿದೆ ಕರ, ನೋಡಿ ಹೆಂಗಿದೆ ಬ್ರೀಡ್ ಕರ. ABS pepper ಸೆಮೆನಿಂದು. ನೋಡಿ ಹೆಂಗಿದೆ ಕರು. ಧಾರವಾಡ ಆಗಿದೆ ಇದು. ಧಾರವಾಡ ಆಗಿದೆ ಹಸು ನೋಡಿ ಇದು. ಬುಕ್ಕಿಂಗ್ ಆಗ್ಬಿಡ್ತು ಧಾರವಾಡಕ್ಕೆ. ನೋಡಿ ಹೆಂಗಿದೆ ಕ್ವಾಲಿಟಿ ಹಸುಗಳು ಕೊಟ್ಟು ತಗೊಳ್ಳಿ ಅಂತ ಹೇಳ್ತಿದ್ವಿ. ಅಚ್ಚಾ ಬನ್ಗೇನಾ? ನೋಡಿ ಹಸು ಹೆಂಗಿದೆ. ಇದು ಧಾರವಾಡ ಆಗಿದೆ.
क्वालिटी अच्छी है ना गाय का? एक नंबर क्वालिटी है गाय।
हाँ, एक नंबर ब्रीड, पैनी मेकर है ये।
पेनी मेकर।
पैनी मेकर। ब्रूड का बच्चा है पीछे।
हाँ, बहुत अच्छा। पानी अच्छा पी रही देखो। ಇದು ವರ್ಲ್ಡ್ ವೈಡು, ಸೆಕೆಂಡ್ ಲ್ಯಾಕ್ಟೇಷನ್ನು, ಆರು ಹಲ್ಲಲ್ಲಿದೆ. Top quality, 1,20,000. पानी, पानी। 1,20,000. पानी नहीं पिलाएगा इसको? देखो, पानी कितना पी रही है, देखो।
ऐसा क्या है, अभी सभी पी रही है।
सभी पी रही है। पानी टाइम पे पिलाना है गाय को।
नहीं, पिलाया, तीन टाइम पिला रहे हैं।
ನೋಡಿ ಹಸು, ನೀರು ಕುಡಿಬೇಕು, ಡ್ರೈ ಫೀಡ್ ಕೊಡ್ರಿ ಅಂತ ಹೇಳ್ತೀನಿ ನಾನು ಭಾಳಷ್ಟು. ನೋಡಿ, ಡ್ರೈ ಫೀಡ್ ಕೊಡ್ರಿ ಅಂತ. ಡ್ರೈ ಫೀಡ್ ಕೊಟ್ಟರೆ ಇದು ಭಾಳ ಪ್ರಾಫಿಟು. ನೀರು ಭಾಳ ಕುಡಿಯುತ್ತೆ. ನೀರು ಯಾವತ್ತು ಕುಡಿದ್ರಾಗ ಹಸುಗಳು ಕ್ವಾಲಿಟಿ ಆಗಿರುತ್ತೆ ನೋಡಿ. 1,20,000 ಇದು. ನೋಡಿ ಹೆಂಗಿದೆ. ಇನ್ನು 20-25 ದಿನ ಟೈಮ್ ಇದೆ. ಭಾಳ ಕ್ವಾಲಿಟಿ ಇದೆ ಹಸು. 1,20,000. ನೋಡಿ ಹೆಂಗಿದೆ.